ಚಕ್ರ ದುಸ್ಥಿತಿಯಲ್ಲಿದ್ದರೂ ಪ್ರಯಾಣಿಕರನ್ನು ಕರೆದೊಯ್ದ ಖಾಸಗಿ ಬಸ್ ದಾಂಡೇಲಿಯಲ್ಲಿ ತಡೆದು ನಿಲ್ಲಿಸಿದ ಸಾರ್ವಜನಿಕರು. ಹಿಂಬದಿ ಚಕ್ರ ಸಂಪೂರ್ಣ ದುಸ್ಥಿತಿಯಲ್ಲಿದ್ದರೂ ಪ್ರಯಾಣಿಕರನ್ನು ಕರೆದೊಯ್ದ ಖಾಸಗಿ ಬಸ್ಸನ್ನು ತಡೆದು ನಿಲ್ಲಿಸಿದ ಘಟನೆ ಇಂದು ಶನಿವಾರ ರಾತ್ರಿ ಒಂಬತ್ತುವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ಮೂರು ನಂಬರ್ ಗೇಟ್ ಹತ್ತಿರ ನಡೆದಿದೆ. ದಾಂಡೇಲಿಯಿಂದ ಬೆಂಗಳೂರಿಗೆ ಪ್ರಯಾಣಿಕರನ್ನು ಕರೆದುಕೊಂಡು ಹೋಗುತ್ತಿದ್ದ ಎಸ್ಆರ್ಎಸ್ ಖಾಸಗಿ ಬಸ್ಸಿನ ಹಿಂಬದಿ ಚಕ್ರ ಸೀಳಿ ಹೋಗಿರುವುದನ್ನು ಗಮನಿಸಿದ ಗವಿಸಿದ್ದಪ್ಪ ಎಂಬವರು ಕೂಡಲೇ ತಮ್ಮ ದ್ವಿಚಕ್ರ ವಾಹನದ ಮೂಲಕ ಬಸ್ಸನ್ನು ಫಾಲೋ ಮಾಡಿಕೊಂಡು ಹೋಗಿ ಮೂರು ನಂಬರ್ ಗೇಟ್ ಬಳಿ ತಡೆದು ನಿಲ್ಲಿಸಿದ್ದಾರೆ. ಇನ್ನು ಬಸ್ ನಗರದಿಂದ ಹೊರಟ ತಕ್ಷಣವೇ ಏನೋ ಶಬ್ದ ಬಂದಿರುವುದನ್ನು ಮತ್ತು ಹಿಂಬದಿ ಚಕ್ರ ದುಸ್ಥಿತಿಯಲ್ಲಿದ್ದ ಪರಿಣಾಮವಾಗಿ ಬಸ್ ವಾಲಿಕೊಂಡು ಹೋಗುತ್ತಿರುವುದನ್ನು ಗಮನಿಸಿದ ಪ್ರಯಾಣಿಕರು ಚಾಲಕ ಮತ್ತು ನಿರ್ವಾಹಕನನ್ನು ಪ್ರಶ್ನಿಸಿದ್ದಾರೆ. ದುರಸ್ತಿ ಮಾಡುವ ಮಾತನ್ನು ಆಡಿದರೂ ದುರಸ್ತಿ ಮಾಡಿರಲಿಲ್ಲ. ಕೊನೆಗೆ ಗವಿಸಿದ್ದಪ್ಪ ಅವರು ಬಸ್ಸನ್ನು ಮೂರು ನಂಬರ್ ಗೇಟ್ ಹತ್ತಿರ ನಿಲ್ಲಿಸಿ ಒನ್ ಒನ್ ಟೂ ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿಯನ್ನು ನೀಡಿದ್ದಾರೆ. ಸ್ಥಳಕ್ಕೆ ಒನ್ ಒನ್ ಟೂ ಪೊಲೀಸರು ಭೇಟಿ ನೀಡಿ ಬಸ್ಸಿನಲ್ಲಿದ್ದ ಪ್ರಯಾಣಿಕರನ್ನು ಹುಬ್ಬಳ್ಳಿಗೆ ಖಾಸಗಿ ಪ್ರಯಾಣಿಕ ವಾಹನದಲ್ಲಿ ಕಳುಹಿಸಿ, ಹುಬ್ಬಳ್ಳಿಯಿಂದ ಮತ್ತೆ ಎಸ್ಆರ್ಎಸ್ ಬಸ್ಸಿನ ಮೂಲಕ ಬೆಂಗಳೂರಿಗೆ ಕಳುಹಿಸಿಕೊಡಲು ಎಸ್ಆರ್ಎಸ್ ಬಸ್ಸಿನ ಸ್ಥಳೀಯ ಪ್ರತಿನಿಧಿಗಳಿಗೆ ಸೂಚನೆಯನ್ನು ನೀಡಿದ್ದಾರೆ. ಪ್ರಯಾಣಿಕರ ಪ್ರಾಣದ ಮೇಲೆ ಈ ರೀತಿ ಚೆಲ್ಲಾಟವಾಡದಂತೆ ಬಸ್ಸಿನ ಸಿಬ್ಬಂದಿಗಳಿಗೆ ಸೂಚನೆಯನ್ನು ನೀಡಿದ್ದಾರೆ. ಶನಿವಾರ ರಾತ್ರಿ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಸ್ಥಳದಲ್ಲಿದ್ದ ಸ್ಥಳೀಯರಾದ ಗವಿಸಿದ್ದಪ್ಪ ಹಾಗೂ ಪ್ರಯಾಣಿಕರು ಈ ಬಗ್ಗೆ ಮಾಧ್ಯಮದ ಜೊತೆ ಎಸ್ಆರ್ಎಸ್ ಬಸ್ಸಿನ ಸಿಬ್ಬಂದಿಗಳ ನಿಷ್ಕಾಳಜಿಯ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಬಸ್ಸನ್ನು ತಡೆಯದೇ ಇರುತ್ತಿದ್ದಲ್ಲಿ ಬಸ್ ಮುಂದೆ ಹೋಗುತ್ತಿದ್ದಂತೆ ಅನಾಹುತ ನಡೆಯುವ ಸಾಧ್ಯತೆ ಇತ್ತು ಎನ್ನಲಾಗಿದೆ.
ಬಸ್ ಹಿಂದಿನ ಟೈರು ಕಟ್ ಆಗಿದೆ.
ಹಾಂ.
ಬಸ್ಸು ಹಿಂಗೆ ಕ್ರಾಸ್ ಹೋಗ್ತಾ ಇದೆ, ಕ್ರಾಸ್ ಒಪ್ಪಾರಿ ಹೋಗ್ತಾ ಇದೆ.
ಹಾಂ.
ಹೌದಾ? ಇವರು ಹಂಗೆ ಬೆಂಗಳೂರು ತೊಗೊಂಡು ಹೊಂಟಿದ್ದಾರೆ ಈ ಬಸ್.
ಹಾಂ ಹಾಂ.
ಪ್ಯಾಸೆಂಜರ್ ಜೀವದ ಪ್ರಶ್ನೆ ಇದೆ. ಒಂದು ಬೆಳಿಗ್ಗೆ ಬಂದಿರ್ತಾರ, ರಿಪೇರಿ ಮಾಡ್ಕೋಬೇಕು, ಸರಿ ಮಾಡ್ಕೋಬೇಕು, ಏನಾರ ಮಾಡ್ಕೋಬೇಕಿತ್ತು, ಏನು ಮಾಡ್ಕೊಂಡಿಲ್ಲ.
ಎಷ್ಟು ಎಷ್ಟು ಜನ ಇದ್ದರು ಪ್ಯಾಸೆಂಜರ್?
ಪ್ಯಾಸೆಂಜರ್ ಎಷ್ಟು ಸೆವೆನ್ ಏಟ್ ಮೆಂಬರ್ಸ್ ಇದ್ದಾರೆ ಇಲ್ಲಿ ಪ್ಯಾಸೆಂಜರ್ಸ್.
ಹಾಂ, ಅಷ್ಟೇ.
ಹೌದು, ಅದರ ನಮ್ಮ ಮಗ ಮಗನೂ ಇದ್ದಾನೆ.
ಹಾಂ ಹಾಂ.
ನಾ ಅವನ ಮಗನಿಗೆ ಟಾಟಾ ಮಾಡಿ ಕಳ್ಸಕ್ಕೆ ನೋಡಿದ್ರೆ ಬಸ್ ಒಪ್ಪಾರಿ ಹೋಗ್ತಾ ಇದೆ, ಲಟ್ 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 ಅವಾಜ್ ಬರ್ತಾ ಇದೆ.
ಹಾಂ.
ಫಾಲೋ ಮಾಡ್ಕೊಂಡ್ ಬಂದು ಇಲ್ಲಿ ಬಾ ಗಾಡಿ ತೊಗೊಂಬಂದು ನಿಲ್ಸಿದ್ದೀನಿ ಅವನಿಗೆ. ಬಸ್ ನಿಲ್ಸಿದ್ದೀನಿ, ಮುಂದೆ ಬಿಡಬೇಡ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ತೀನಿ, ಮೊದಲು ಸರಿ ಮಾಡ್ಕೊಂಡು ಬಸ್ ಬಿಡು ಅಂತ ನಾ ಹೇಳ್ತಾ ಇದ್ದೀನಿ.
ಹ್ಞೂ. ಈಗ ಸರಿ ಮಾಡ್ತಾರಂತೆ?
ಇಲ್ಲ, ಇನ್ನೂ ಇದು ಮಾತುಕತೆ ನಡೆದಿದೆ. ಪೊಲೀಸರು ಬಂದಿದ್ದಾರೆ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಆ ಡ್ರೈವರ್ಗೆ ಏನು ನಾಲೆಜ್ ಇಲ್ಲ. ಬಸ್ನಲ್ಲಿ ಒಂದು ಜಾಕ್ ಸಹಿತ ಇಲ್ಲ, ಆ ಮತ್ತು ಟೂಲ್ ಬಾಕ್ಸ್ ಚಾವಿ ಸಹಿತ ಇಲ್ಲ ಅವನ ಹತ್ರ.
ತಮ್ಮ ಹೆಸರು?
ನನ್ನ ಹೆಸರು ಗವಿಸಿದ್ದಪ್ಪ ಅಂತೇಳಿ, ಸಿಂಡಿಕೇಟ್ ಪ್ರಿಂಟರ್ಸ್.
ಸರ್, ಸಂಗಮೇಶ್ವರ್ ಅಂತ.
ಹಾಂ.
ಸೊ ನಾನು ಬೆಂಗಳೂರಿಗೆ ಟ್ರಾವೆಲ್ ಮಾಡ್ತಾ ಇದ್ದೆ.
ಹಾಂ.
ಸೊ ಬಸ್ ಸ್ಟಾರ್ಟ್ ಮಾಡಿದ ತಕ್ಷಣ ಅದು ತುಂಬ ಸೌಂಡ್ ಮಾಡ್ತಾ ಇತ್ತು ಟೈರ್ ಹತ್ರ.
ಹಾಂ.
ಅದು ಬೌನ್ಸ್ ಆಗ್ತಾ ಇತ್ತು ಬಸ್ ಆನ್ the way.
ಹಾಂ.
ಸೊ ಅದೇನಾಗಿದೆ, ಟೈರ್ ಕಟ್ ಆಗಿದೆ. ಸೊ ಅದು ತುಂಬ ರಿಸ್ಕಿ ಇದೆ ಟ್ರಾವೆಲ್ ಮಾಡೋದು.
ನೀವು ಹೇಳಿಲ್ಲ ಡ್ರೈವರ್ ಕಂಡಕ್ಟರ್ಗೆ?
ಅವ್ರಿಗೆ ನಾನು ಹೇಳಿದೆ, ಅವ್ರು ಹೇಳಿದ್ರು ದಾಂಡೇಲಿಯಲ್ಲಿ ಸರಿ ಮಾಡ್ತೀನಿ ಅಂದರು. ಅವ್ರು ಸರಿ ಮಾಡಲಿಲ್ಲ, ಹಂಗೆ ಹೋಗ್ತಾ ಇದ್ರು ಕೆಸರೊಳ್ಳಿ ಮಟ್ಟ.
ಅಲ್ಲ, ಇದು ದಾಂಡೇಲಿ ಅಲ್ಲ?
ಹಾಂ, ದಾಂಡೇಲಿಯಲ್ಲಿ ಹೇಳಿದೆ, ಅವ್ರು ಮಾಡಲಿಲ್ಲ, ಸರಿ ಮಾಡಲಿಲ್ಲ.
ಆದರೂ ಸ್ಟಾರ್ಟ್ ಮಾಡಿ ಮುಂದೆ ಬರ.
ಹಂಗೆ ಹೋಗ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು ಕೆಸರೊಳ್ಳಿ.
ಎಷ್ಟು ಚಾರ್ಜ್ ಕಟ್ಟಿದ್ರಿ ಬಸ್ ಟಿಕೆಟ್?
ನಾನು ಅರೌಂಡ್ ಲೈಕ್ ಸೆವೆನ್ ಫಿಫ್ಟಿ ಕಟ್ಟಿದ್ದೇನೆ.
ಈಗ ಮುಂದೆ ಹೆಂಗೆ?
ಅದೇ ನೋಡ್ಬೇಕು, ನಾವು ರೀಫಂಡಿಗೆ ಕೇಳ್ತಾ ಇದ್ದೇವೆ. ಕಾಲ್ ಹಚ್ಬೇಕು ಅವ್ರು ಯಾವುದು ಹೆಲ್ಪ್ಲೈನ್ ನಂಬರಲ್ಲಿ.
ನಿಮ್ಮ ಹೆಸರು?
ಸಂಗಮೇಶ್ವರ್.
ಎಲ್ಲಿ ಮನೆ?
ಸಿಂಡಿಕೇಟ್ ಪ್ರಿಂಟರ್ಸ್, ದಾಂಡೇಲಿಯಲ್ಲಿ.
ದಾಂಡೇಲಿಯಿಂದ ಬೆಂಗಳೂರಿಗೆ ಹೋಗುವವರು.
ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ.
ನೋಡಿ, ಇದು ಹಿಂಬದಿಯ ಟೈರ್ನ ಸ್ಥಿತಿ. ಈ ಸ್ಥಿತಿಯಲ್ಲಿ ಬೆಂಗಳೂರಿಗೆ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗುವಂತಹ ಕೆಲಸಕ್ಕೆ ಎಸ್ ಆರ್ ಎಸ್ ಬಸ್ಸಿನ ಚಾಲಕರು, ನಿರ್ವಾಹಕರು ಮುನ್ ಮುಂದಾಗಿರುವಂಥದ್ದು. ದಾಂಡೇಲಿಯ ಮೂರು ನಂಬರ್ ಗೇಟ್ ಹತ್ರ ಈ ವಾಹನವನ್ನ ಪ್ರಯಾಣಿಕರೇ ನಿಲ್ಲಿಸಿದ್ದಾರೆ. ಅದರಲ್ಲಿಯೂ ವಿಶೇಷವಾಗಿ ಓರ್ವ ಪ್ರಯಾಣಿಕನ ತಂದೆ ಮಗನನ್ನ ಬಸ್ನಲ್ಲಿ ಕೂತ್ಕೊಳ್ಳಿಸಿ ರಿಟರ್ನ್ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಬಸ್ಸಿನ ದುಸ್ಥಿತಿಯನ್ನು ಕಂಡು ಅವರು ಓವರ್ಟೇಕ್ ಮಾಡಿ ಬಂದು ಮೂರು ನಂಬರ್ ಗೇಟ್ ಹತ್ರ ಗಾಡಿಯನ್ನು ತಡೆದು ನಿಲ್ಲಿಸಿದ್ದಾರೆ. ಇದು ಟೈರ್ನ ಪರಿಸ್ಥಿತಿ ನೋಡಿ. ಪ್ರಯಾಣಿಕರ ಜೀವದ ಮೇಲೆ ಆಟ ಆಡುವಂತಹ ಸ್ಥಿತಿಗೆ ಎಸ್ ಆರ್ ಎಸ್ ಮುಂದಾಗಿರುವಂಥದ್ದನ್ನು ನಾವು ಗಮನಿಸಬಹುದು.